ಆಗ್ನೇಯ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ಇಂದು ಸಂಜೆ ಮಾನ್ಯ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳ ಘನ ಅಧ್ಯಕ್ಷತೆಯಲ್ಲಿ ನಡೆದ ಜೂಮ್ ಮೀಟಿಂಗ್ ಸಭೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ತಮ್ಮ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಕೈಗೊಂಡಿರುವ ಕಾರ್ಯತಂತ್ರಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಕ್ಷೇತ್ರವನ್ನು ನಾಲ್ಕು ಕೇಂದ್ರಗಳನ್ನಾಗಿ ಮಾಡಿ ಮತದಾನ ಮಾಡುವ ಎಲ್ಲಾ ಶಿಕ್ಷಕರನ್ನ ಒಂದ್ ಕಡೆ ಸೇರಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಸಹಕರಿಸುವಂತೆ ಸಭೆಗಳಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ವೈಯಕ್ತಿಕವಾಗಿ ಕೂಡ ಶಿಕ್ಷಕರು ನನ್ನ ಸಂಪರ್ಕದಲ್ಲಿದ್ದಾರೆ. ಅಲ್ಲದೆ ಕ್ಷೇತ್ರದಲ್ಲಿ ಶೇಕಡಾ ಎಂಬತ್ತರಷ್ಟು ಶಿಕ್ಷಕರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಬೆಂಬಲಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಬಾರಿ ಶಿಕ್ಷಕ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಬಹುಮತವನ್ನು ನೀಡ್ತೇವೆ ಅಂತ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಮಾತನಾಡಿದರು. ಎಲ್ಲರೂ ಸಹ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸಬೇಕು ಅಂತ ಮನವಿಯನ್ನ ಮಾಡಿದರು.
ಈಗ ಇತ್ತೀಚೆಗೆ ಏನಾಗಿದೆ ಅಂದರೆ, ಈಗ ಮೆಜಾರಿಟಿ ಆಫ್ the teachers ಎಲ್ಲರೂ ಲೋಕಲಲ್ಲಿ ಇಲ್ದಲೆ ಅವ್ರವ್ರ ಊರಿಗೆ ಹೋಗಿದ್ದಾರೆ, ರಜಾ ಉದ್ದೇಶ ಇಟ್ಕೊಂಡು, ರಜಾ ಹಿನ್ನೆಲೆಯಲ್ಲಿ. ಹೀಗಾಗಿ ನಾವು ಕೆಲವ್ರಿಗೆಲ್ಲ ಕಾಂಟ್ಯಾಕ್ಟ್ ನಂಬರ್ಗಳೆಲ್ಲ ತಗೊಂಡು ಅವ್ರಿಗೆಲ್ಲ ಇಂಡಿವಿಜುವಲ್ ಆಗಿ ಫೋನ್ಗಳು ಮಾಡಿಕೊಂಡು ಕೆಲವು ರಿಕ್ವೆಸ್ಟ್ ಮಾಡಿ ಕರೆಸ್ಕೊಂಡಿದ್ದೀವಿ. ನಾವು ಕಾ ಬಂದಿದ್ರು ಇವತ್ತು ಅವ್ರ ಕಾಂಟ್ಯಾಕ್ಟ್ನಲ್ಲಿದ್ವಿ, ನಾವು ಪರ್ಸ್ಯೂ ಮಾಡ್ತಾ ಇದ್ದೀವಿ. ನಮಗೇನೋ ಒಳ್ಳೆ ಹೋಪ್ಸ್ ಇದೆ ಸರ್. ಹೆಚ್ಚು ಕಡಿಮೆ ಒಂದು ನೂರಕ್ಕೊಂದು ಎಂಬತ್ತೊಂಬತ್ತು ಪರ್ಸೆಂಟು ಓಟ್ಗಳು ಕಾಂಗ್ರೆಸ್ ಪರವಾಗಿ ಈ ಸಲ ಆಗುತ್ತೆ ಅಂತ ಹೇಳಿ. ಈ ವಿಚಾರದಲ್ಲಿ ಈಗ ಶ್ರೀನಿವಾಸ್ ಅವರು ಕೂಡ ಫಸ್ಟ್ ಟೈಮ್ ಒಂದ್ಸಲ ಬಂದಿದ್ರು. ಎಲ್ಲರೂ ಲೋಕಲಲ್ಲಿ ಇಲ್ದಲೆ ಅವ್ರವ್ರ ಊರಿಗೆ ಹೋಗಿದ್ದಾರೆ, ರಜಾ ಉದ್ದೇಶ ಇಟ್ಕೊಂಡು, ರಜಾ ಹಿನ್ನೆಲೆಯಲ್ಲಿ. ಹೀಗಾಗಿ ನಾವು ಕೆಲವ್ರಿಗೆಲ್ಲ ಕಾಂಟ್ಯಾಕ್ಟ್ ನಂಬರ್ಗಳೆಲ್ಲ ತಗೊಂಡು ಅವ್ರಿಗೆಲ್ಲ ಇಂಡಿವಿಜುವಲ್ ಆಗಿ ಫೋನ್ಗಳು ಮಾಡಿಕೊಂಡು ಕೆಲವು ರಿಕ್ವೆಸ್ಟ್ ಮಾಡಿ ಕರೆಸ್ಕೊಂಡಿದ್ದೀವಿ. ನಾವು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾಲ್ಕು ಡಿವಿಷನ್ ಮಾಡಿದ್ದೀನಿ ಸರ್. ಒಂದು ನಮ್ಮ ಸ್ವಂತ ಊರು ರಾಂಪುರ, ಎರಡನೇದಾಗಿ ಮೊಳಕಾಲ್ಮೂರು ಕೇಂದ್ರ, ಮೂರನೇದಾಗಿ ತಳಕು, ಆಮೇಲೆ ನಾಯಕನಹಟ್ಟಿ. ನಾಲ್ಕು ಹೋಬಳಿ ಮಟ್ಟದಲ್ಲಿ ಕೂಡ ಈ ಕಾರ್ಯಕ್ರಮ ಮಾಡಿದ್ವಿ. ಮೆಜಾರಿಟಿ ಹೆಚ್ಚು ಕಡಿಮೆ ಒಂದೊಂದು ಮೀಟಿಂಗ್ನಲ್ಲಿ ಒಂದು ಐವತ್ತರಿಂದ ಅರವತ್ತು ಜನ ಮೇಷ್ಟ್ರುಗಳೆಲ್ಲ ಪಾರ್ಟಿಸಿಪೇಟ್ ಮಾಡಿದರು. ನಿನ್ನೆಯಿಂದ ಮೊನ್ನೆ ನಾಯಕನಹಟ್ಟಿಯಲ್ಲಿ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ ಸರ್. ಅದರ.